Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ್ SA 1 2025-26 7ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ LBA ಆಧಾರಿತ ಒಂದು ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ವಿಷಯದಲ್ಲಿ ಕೂಡ ನಮ್ಮಲ್ಲಿ ಸಿಗ್ತವೆ. ಯಾರಿಗೆಲ್ಲ ಕ್ವಶನ್ ಪೇಪರ್ಗಳ PDFಗಳು ಬೇಕನ್ನೋರು ಜಸ್ಟ್ ಈ ನಂಬರ್ಗೆ ಮೆಸೇಜ್ ಮಾಡಿ ತಾವುಗಳು ಪರ್ಚೇಸ್ ಮಾಡ್ಬೋದು. 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕಾಲ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. LBAಗಳ SAಗಳು ಕ್ವಶನ್ ಪೇಪರ್ಗಳು ಅಲ್ಲಿ ಸಿಗ್ತವೆ. ಓಕೆ, ಸೊ ಇವತ್ತು ಹಿಂದಿ ಕ್ವಶನ್ ಪೇಪರ್ ಇದೆ. ಸೊ ಬಾಕಿ ಎಲ್ಲ ಕ್ವಶನ್ ಪೇಪರ್ ವಿಡಿಯೋಗಳು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಹೋಗ್ತೀನಿ. ಎಲ್ಲ ವಿಷಯಗಳಲ್ಲಿ ಅವೈಲೇಬಲನ್ನು ಮಾಡ್ತಾರೆ. ಓಕೆನಾ? ಸೊ ಇದಿತ್ತು ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಇದೆ. ಸೊ ಯಾವ ಥರನಾಗಿರ್ತಕ್ಕಂಥ ಬ್ಲೂ ಪ್ರಿಂಟನ್ನು ಹಾಕಿದ್ದೀವಿ ಅಂತ ನೋಡಿದ್ದೀವಿ. ಆಮೇಲೆ ಪಾಠಗಳಲ್ಲಿ ವೇಟೇಜ್ಗಳನ್ನು ನೋಡೋದಾದರೆ 40% ಸಿಲೆಬಸನ್ನು ತೊಗೊಂಡಿದ್ದೀವಿ. ಓಕೆನಾ? 40% ಅಂದರೆ ಪಾರ್ಟ್ 1 ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು ಟೋಟಲಿ 8 ಲೆಸನ್ಸ್ ಇದ್ದಾವೆ. ಓಕೆನಾ? ಸೊ ಪಢನಾ ಹೇ ಜಿ ಪಢನಾ ಹೇ ಅದೇ, ಅಧ್ಯಾಪಕ और विद्यार्थी, ಸುನೋ ಮೇರಿ ಕಹಾನಿ, ಮೈ ಭಿ ನಾಮಕ ಮಾತಾ, ಜಿಸ್ಕಿ ಮೆಹನತ್ ಉಸ್ಕಿ ಜೀತ್, ಹಮಾರೆ ರಾಷ್ಟ್ರೀಯ ಪ್ರತೀಕ, ರಸೋಯಿ ಘರ್. ಸೊ ಇಲ್ಲಿಂದ ನಾನು ಏನು ಮಾಡಿದ್ದೀನಿ, 1 to 7 ತೊಗೊಂಡಿದ್ದೀನಿ, 8th lesson ತೊಗೊಂಡಿಲ್ಲ. ಬೇಕಂದ್ರೆ 40% ಕವರ್ ಮಾಡಬೇಕಾಗಿರ್ತಕ್ಕಂಥ ಸಿಲೆಬಸ್. ಸೊ ಡೈರೆಕ್ಟ್ ಆಗಿರ್ತಕ್ಕಂಥ ನಾನು ಏನು ಮಾಡಿದೆ ಅಂತಂದರೆ ಆನ್ಸರ್ ಪೇಪರ್ಗೆ ಕರ್ಕೊಂಡು ಬಂದಿದ್ದೀನಿ. ಎಸ್, ಪ್ರಥಮ ಸಂಕಲನಾತ್ಮಕ ಮೂಲ್ಯಾಂಕನ್ SA 1 2025-26 LBA ಆಧಾರಿತ ಪ್ರಶ್ನೆ ಪತ್ರಿಕಾ ಉತ್ತರ ಪತ್ರಿಕಾ ಸಹಿತ ಅಂತ ಇದೆ. ಕಕ್ಷಾ 7 ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ 40, ಸಮಯ 90 ಮಿನಿಟ್. ಸೊ ಮೇನ್ ಫಸ್ಟಲ್ಲಿ ನಿರ್ದೇಶಾನುಸಾರ ಉತ್ತರ ದೀಜಿಯೇ ಅಂತ 7 ಪ್ರಶ್ನೆಗಳಿದ್ದಾವೆ. ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿರಿ, ರೀರೈಟ್ ಆಸ್ ಡೈರೆಕ್ಟೆಡ್ ಅಂತ ಹೇಳ್ತಾರೆ. ಪಡನಾಕ ತುಕ್ವಾಲೆ ಶಬ್ದ ಲಿಖಿ ಹೇ ಚಡನಾ. ಆಲ್ ಕ್ವಶನ್ಸ್ ಎಲ್ಲ ಪ್ರಶ್ನೆಗಳು LBAದಿಂದ ತೊಗೊಂಡಿವಿ, ಬೇರೆ ಯಾವುದೇ ಮೂಲದಿಂದ ಪ್ರಶ್ನೆ ಪತ್ರಿಕೆ ಇಲ್ಲ. ಬ್ಲೂ ಪ್ರಿಂಟ್ಗಳ ಸಹಿತನೂ ಕೂಡ ನಮ್ಮಲ್ಲಿ ಇದ್ದಾವೆ. ಎರಡನೇದು ಬಾಲಕ್ ಸ್ತ್ರೀಲಿಂಗ ಶಬ್ದ ಲಿಖಿಯೇ ಬಾಲಿಕಾ, ಛಾಯಾ ಶಬ್ದಾರ್ಥ ಲಿಖಿಯೇ ಛಾವ್, ಕಹಾನಿ ಅನ್ಯವಚನ ರೂಪ ಲಿಖಿಯೇ ಕಹಾನಿಯಾ. ಆಮೇಲೆ ಛೋಟಾದ ವಿರುದ್ಧಾರ್ಥಕ ಶಬ್ದ ಲಿಖಿಯೇ ಬಡಾ, ಲಡ್ಕಾ ಸಮಾನಾರ್ಥಕ ಶಬ್ದ ಲಿಖಿಯೇ ಬಾಲಕ್ ಯಾ ಛೋಕ್ರಾ, ಚಾಕು ಇಸ್ ಘರೇಲು ಚೀಸ್ ಕಾ ಉಪಯೋಗ ಲಿಖಿಯೇ ಸಬ್ಜಿ ಔರ್ ಫಲ್ ಕಾಟನೆ ಕೆ ಲಿಯೆ ಅಂತ ಬರೆದ್ರೆ ಸಾಕು. ಇಷ್ಟು 7 ಏನಾಗಿತ್ತಪ್ಪ ಅಂತಂದ್ರೆ ಎಸ್ ರೀರೈಟ್ ಆಸ್ ಡೈರೆಕ್ಟೆಡ್, ನಿರ್ದೇಶಾನುಸಾರ ಉತ್ತರಗಳನ್ನು ಕೊಡಲಿಕ್ಕಿತ್ತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರನ ಕೊಡಲಿಕ್ಕೆ 5 ಪ್ರಶ್ನೆಗಳನ್ನು ಕೊಟ್ಟಿತ್ತು. 8ನೇ ಪ್ರಶ್ನೆ ಗುರುಜಿ ಕಾ ನಾಮ್ ಕ್ಯಾ ಹೇ ಪವನ ಕುಮಾರ. 9ನೇ ಪ್ರಶ್ನೆ ಬಾಲಕ್ ಕ್ಯಾ ಬನನಾ ಚಾತಾ ಹೇ ಫೌಜಿ. 10 बालक किसके हाथों से पुरस्कार लेना चाहता है राष्ट्रपति के हाथों से. ನೆಕ್ಸ್ಟ್ ಟೀಲು ಕೋ ಕಿಸ್ ರಂಗ ಕಿ ಚಿಂಟಿ ದಿಖಾಯಿ ದಿ ಅಂತ ಕೇಳಿದ್ದಾರೆ, ಕಾಲೆ ರಂಗ ಕಿ. ಇನ್ನು ಮೋರ್ ಕಬ್ ನಾಚ್ತಾ ಹೇ ಅಂತ ಕೇಳಿದರು, ವರ್ಷ ಋತುಮೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಇನ್ನು 2 ಮಾರ್ಕ್ಸ್ದು ಟೋಟಲಿ 10 ಕ್ವಶನನ್ನು ಹಾಕಿದ್ದೀವಿ. ಸೊ ಪ್ರತಿಯೊಂದು ಪ್ರಶ್ನೆಗೆ 2 ಅಂಕ, ಟೋಟಲಿ 20 ಮಾರ್ಕ್ಸ್. 13ನೇ ಪ್ರಶ್ನೆ ಮಸ್ತಿ ಕೆ ದಿನ ಕಬ್ ಹೋಂಗೆ ಅಂತ ಕೇಳಿದರು. ಆನ್ಸರ್ is ಜಬ್ ಸ್ಕೂಲ್ ಕಿ छुट्टी ಹೋಗಿ.
ಪಿಕ್ಚರ್ होगी, ಪಿಕ್ನಿಕ್ होगी और मस्ती के दिन होंगे. ಇನ್ನು 14ನೇ ಪ್ರಶ್ನೆ, पेड़ बच्चों से क्या कहता है? पेड़ बच्चों से कहता है कि आओ बच्चों, मेरी छाया में जाकर खेलो, तुम्हें देख कर मुझे बड़ी प्रसन्नता होती है, मैं तुम्हें अपनी कहानी सुनाता हूँ ಅನ್ನೋದು ಉತ್ತರ. ಇನ್ನು 15ನೇ ಪ್ರಶ್ನೆ, पेड़ के तीन हिस्से कौन कौन से होते हैं ಅಂತ ಕೇಳಿದರು. ಸೊ पेड़ के तीन हिस्से पत्ते, टहनियाँ, तने और जड़े होते हैं ಅಂತ ಬರೆದ್ರೆ ಸಾಕು. ಇನ್ನು 16ನೇ ಪ್ರಶ್ನೆ, तुम बड़े होकर क्या बनना चाहते हो और क्यों ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ the answer is, मैं बड़ी होकर फौजी बनना चाहती हूँ. फौज में भर्ती होकर मुझे देश की सेवा करनी है, शत्रुओं से देश की रक्षा करनी है ಅಂತ ಇತ್ತು. 17, माँ को खुश कब होगी ಕೇಳಿದ್ದಾರೆ. जब बच्चा राष्ट्रपति से पुरस्कार लेता है तब माँ को खुशी होती है. 18ನೇ ಪ್ರಶ್ನೆ, ತರಕಾರಿ और फलों के दो दो नाम लिखिए ಅಂತ ಕೇಳಿದರು. ಸೊ ತರಕಾರಿ ಅಂದರೆ ಸಬ್ಜಿ, ಗಾಜರ್, ಮೂಲಿ, ಪ್ಯಾಜ್, ಟಮಾಟರ್, ಬೈಗನ್, ಆಲೂ, ಭಿಂಡಿ, ಕರೇಲಾ. ಇನ್ನು ಫಲದಲ್ಲಿ ಆಮ್, ಅಂಗೂರ್, ಅಮರೂದ್, ಚೀಕು, ಸಂತ್ರಾ, ಕೇಲಾ. ಇನ್ನು 19ನೇ ಪ್ರಶ್ನೆ, किसने किससे कहा ಕೇಳಿದ್ರು. मेरी बहन का नाम राधा है, ಸೊ रमेश ने अध्यापक से कहा. 20, ಅದು ಕೂಡ किसने किससे कहा. कोशिश करने पर मैं हारूंगी नहीं, ಸೊ चिंटी ने टीलू से कहा ಅನ್ನೋದು ಇತ್ತು. ಇನ್ನು ಕನ್ನಡ या अंग्रेजी में अनुवाद कीजिए ಅಂತ ಕೇಳಿದರು. चिंटी को गुस्सा आ गया, ಇರುವೆಗೆ ಸಿಟ್ಟು ಬಂದಿತು. मुझे काम करने दो, ನನಗೆ ಕೆಲಸ ಮಾಡಲು ಬಿಡಿ ಅನ್ನೋದನ್ನು ಪ್ರಶ್ನೆಯನ್ನು ಕೇಳ್ಬೋದು. 22ರಲ್ಲಿ ನಮೂನೆಗೆ ಅನುಸಾರ ಏನು ಮಾಡಬೇಕಾಗಿತ್ತು? ವಾಲ ಅಂತಕ್ಕಂಥ ಪ್ರತ್ಯಯ ಹಚ್ಚಿ ಶಬ್ದವನ್ನು ಬರಿಬೇಕಿತ್ತು. ಒಂದು ನಮೂನ ಕೊಟ್ಟಿದ್ದಾರೆ, दूध ಪ್ಲಸ್ वाला is equal to दूध वाला. ಅದೇ ಥರ फल ಪ್ಲಸ್ वाला फल वाला, चाय ಪ್ಲಸ್ वाला चाय वाला is the answer. Last 4 ಮಾರ್ಕ್ಸದು 2 questions ಇತ್ತು. ಫಸ್ಟ್ ಒನ್, राष्ट्रीय पुष्प इस विषय पर 4-5 वाक्य लिखिए ಅಂತ ಕೇಳಿದರು. सो हमारा राष्ट्रीय पुष्प कमल है, कमल का रंग गुलाबी होता है, यह हमारा राष्ट्रीय पुष्प का दर्जा मिला है. कमल तालाब और झीलों के कीचड़ में खिलता है. कमल का फूल मुझे बहुत पसंद है. माला या भगवान के सिर पर इसको उपयोग करते हैं ಅಂತಲೂ ಕೂಡ ಬರಿಬೋದು. ಲಾಸ್ಟ್ ಪದ್ಯಭಾಗ ಕೇಳಿತ್ತು. ಫಿರ್ ಗರ್ಮಿದಿಂದ ಹಿಡಿದು ಕೆ ದಿನವರೆಗೆ 4 ಸಾಲುಗಳನ್ನು ಬರಿಬೇಕಿತ್ತು. फिर गर्मी की छुट्टी होंगी होंगी मजे मौज मजे के दिन, ಪಿಕ್ಚರ್ होगी ಪಿಕ್ನಿಕ್ होगी होंगे तब मस्ती के दिन ಅಂತ ಬರೆದ್ರೆ ಸಾಕು. ಇಷ್ಟೊಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗಿ ಕಳಿಸಿಕೊಡ್ತಾರೆ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.